ಶುಭಂ ಕರೋತಿ ಕಲ್ಯಾಣಮಾರೋಗ್ಯಂ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ. ಚಾರಿಟಬಲ್ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇಂಟರ್ನ್ಯಾಷನಲ್ ಲಯನ್ಸ್ ಕ್ಲಬ್ನ ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ ಹಾಗೆ ಡಿಸ್ಟ್ರಿಕ್ಟ್ ಗವರ್ನಮೆಂಟ್ ಗವರ್ನರ್ ಆಗಿದ್ದಾರೆ. ಹಾಗೆ ಇಂಟರ್ನ್ಯಾಷನಲ್ ಅಲಯನ್ಸ್ ಕ್ಲಬ್ ಅಸೋಸಿಯೇಷನ್ನ ಇಂಟರ್ನ್ಯಾಷನಲ್ ಡೈರೆಕ್ಟರ್. ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಶ್ರೀ ಅಂಶಿ ಪ್ರಸನ್ನ ಕುಮಾರ್ ಸರ್ ಅವರು ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದಂಥ ನಾಗರಾಜ್ ವಿ ಬೈರಿ ಅವರು ಕಳೆದ ಒಂದು ವರ್ಷಗಳಿಂದ ಅಧ್ಯಕ್ಷರಾಗಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಕಲಾವಿದರಿಗೆ ವೇದಿಕೆಯನ್ನು ಒದಗಿಸ್ಕೊಟ್ಟಿದ್ದಾರೆ. ಹಾಗೆ ನೈಜ ವಾದ್ಯ ಸಂಗೀತಗಾರರಿಗೂ ಕೂಡ ಅವರು ವೇದಿಕೆಯನ್ನು ಒದಗಿಸ್ಕೊಟ್ಟಿದ್ದಾರೆ. ಇದಕ್ಕೋಸ್ಕರ ಇಡೀ ಮೈಸೂರಿನ ಸಾಂಸ್ಕೃತಿಕ ನಗರಿಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ಇದೇ ರೀತಿ ನಾಗರಾಜ್ ಬೈರಿಯವರು ಸಾಕಷ್ಟು ಸುಗಮ ಸಂಗೀತ ಕಾರ್ಯಕ್ರಮಗಳನ್ನು ಮಾಡ್ತಾ ಇರಲಿ ಅಂತೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸರ್ ನಿಮ್ ಮುಂದೆ ಬರ್ತಾ ಇರ್ತಾರೆ ಹೊಸ ಗಾಯಕರನ್ನ, ನಿಮ್ಮೆಲ್ಲರ ಚಪ್ಪಾಳೆಯ ಪೋಷಣೆ. ದಯವಿಟ್ಟು ಎಲ್ಲರೂ ಕೂಡ ಎಲ್ಲಾ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ದಯವಿಟ್ಟು ಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. ಈಗ ನಮ್ಮೆಲ್ಲರ ಪ್ರೀತಿಯ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ doctor Nagaraj V Bhairi sir ಅವರು ತಮ್ಮ ಅಧ್ಯಕ್ಷೀಯ ನುಡಿಗಳು ಜೊತೆಗೆ ಅವರ ನುಡಿಮುತ್ತುಗಳು ಹಾಗೆ ಅವರ ಅನಿಸಿಕೆಗಳನ್ನ ತಿಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ತಿಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದ ವೀಕ್ಷಣೆಯ ನಂತರ ದಯವಿಟ್ಟು ಎಲ್ರಿಗೂ ಕೂಡ ಲಘು ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ. ಯಾರು ಕೂಡ ಹಾಗೆ ಹೋಗದೆ ಪ್ರತಿಯೊಬ್ಬರು ಕೂಡ ಸಿಹಿಯನ್ನ ತಿಂದು ಸರ್ಗೆ ಶುಭಾಶಯಗಳನ್ನ ತಿಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಬನ್ನಿ, ಒಂದು ಜೋರಾದ ಚಪ್ಪಾಳೆ. ಪುಷ್ಪಾರ್ಚನೆಯನ್ನ ಸ್ವೀಕರಿಸ್ತಾ ಇದ್ದಾರೆ ಸರ್. ಹೂವಿನ ಮನಸ್ಸಿನ ವ್ಯಕ್ತಿಗೆ, ಭೂಮಿ ತೂಕದ ವ್ಯಕ್ತಿಗೆ ನಮ್ಮ ಹೂವಿನ ಮನಸ್ಸಿನ ಅಭಿಮಾನಿಗಳ ಕಡೆಯಿಂದ ಪುಷ್ಪಾರ್ಚನೆ.
ಮೇಲೆ ಬರಬೇಕು ಅಂತ ಕೇಳ್ಕೊತೀವಿ.
ಹೌದು, ಈ ಕಾರ್ಯಕ್ರಮವನ್ನ ಲೈವ್ ಆಗಿ, ಪ್ರತಿ ಕಾರ್ಯಕ್ರಮವನ್ನ ಲೈವ್ ಆಗಿ ನಮ್ಮ ಮುಂದೆ ಇರಿಸಿದ್ದಾರೆ. ನಮ್ಗೆ ಅದೊಂದು ಸಾಕ್ಷಿಯಾಗಿ ಸದಾ ಇರುತ್ತೆ. ನಾವ್ ಯಾವತ್ತೂ ಕೂಡ ಬನ್ನೂರ್ ನಾಗರಾಜ್ ಸರ್ ಅವರಿಗೆ ಸದಾ ಚಿರಋಣಿಯಾಗಿರ್ತೇವೆ ಈ ವಿಷಯಕ್ಕೆ. ತುಂಬಾ ಹೃದಯದ ಧನ್ಯವಾದಗಳು ಸರ್. ಹಾಗೆ ಗಾನನಂದನ ಹಾಗೆ ಗಾನನಂದನ ಮತ್ತು ಸ್ಟಾರ್ ಸಿಂಗರ್ಸ್ ಮೈಸೂರು ಸಮರ್ಪಿಸುವ ಗಾನಯಾನ ಇಂದಿಗೆ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ಕಲಾ ಪೋಷಕ ರತ್ನ ಪ್ರಶಸ್ತಿ ವಿಜೇತರಾದಂತಹ ನಮ್ಮೆಲ್ಲರ ಪ್ರೀತಿಯ doctor V Nagaraj Bairi sir ಅವರ ಹುಟ್ಟುಹಬ್ಬದ ಆಚರಣೆ ಇವತ್ತು ನಡೆದಿದೆ. ಮತ್ತೊಮ್ಮೆ ಈ ವೇದಿಕೆಯ ಮುಖಾಂತರ ಬೈರಿ ಸರ್ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಈ ವೇದಿಕೆಯಲ್ಲಿ ನಡೆದಿದ್ದಂತಹ ಎಲ್ಲ ಮುಖ್ಯ ಅತಿಥಿಗಳಿಗೆ, ಎಲ್ಲ ಅಭಿನಂದನಾಕಾರರಿಗೆ ಹಾಗೂ ಈ ತಂಡದ ಎಲ್ಲ ಗಾಯಕರಿಗೆ ಹಾಗೂ ಈ ಕಾರ್ಯಕ್ರಮದ ಆಯೋಜಕರಿಗೆ, ಪತ್ರಕರ್ತರಿಗೆ, ಸೌಂಡ್ ಸಿಸ್ಟಮ್ನವರಿಗೆ, ಹಾಗೆ ಈ ಕಾರ್ಯಕ್ರಮಕ್ಕೆ ವೇದಿಕೆಯನ್ನ ಒದಗಿಸಿರುವಂತಹ ನಾದ ಬ್ರಹ್ಮ ಸಂಗೀತ ಸಭೆಗೆ ಹಾಗೂ ನನ್ನ ಪ್ರೀತಿಯ ಮುದ್ದಿನ ಅಭಿಮಾನಿ ಶ್ರೋತೃಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನಾನು ನಿಮ್ಮೆಲ್ಲರ ಪ್ರೀತಿಯ ಹೆಮ್ಮೆಯ ಕನ್ನಡತಿ ಮತ್ತೆ ಸಿಗ್ತೀನಿ ಮತ್ತೆ ಇನ್ನೊಂದು ಗಾನಯಾನದ ಕಾರ್ಯಕ್ರಮದ ಮೂಲಕ. ಅಲ್ಲಿಯವರೆಗೂ.